ರಾತ್ರಿ ಹೊತ್ನ್ಯಾಗ ಚುಕ್ಕಿ ತೋರ್ಸಂದ್ರ ಚಂದಪ್ಪನ್ ತೋರ್ಸ ನನ್ ಮಗ ಅದ ನಾವ. ಬರ್ಲಿ ಇವತ್ತು ಕೈಯಾಗಿನ ಬಳಿ ಹೊಡಿತಾವು, ಕಾಲಾಗಿನ ಚಪ್ಪಲ ಹರಿತಾವ್.
ಪಾಪ ಬಿಡ.
ಏನ್ ಪಾಪಿಡ, ತಲ್ಯಾಗಿನ ಸಗಣಿ ತುಂಬ್ಕೊಂಡಿ ಏನ? ನೋಡಿ ಅವನ್ನ, ಅವನು ಅವನ ಆಕಾರ ಕೈಯಾಗ ಸರ ಅಂತ ಕೊರಳಾಗ ಸರ ಅಂತ ಹಾವೇರಿ ಜಾತ್ರೆ ಪುಗ್ಗ ಮರವಾಗ್ಯಾನ.
ಹೋಗ್ಲಿ ಬಿಡ ಪಾಪ, ನಿನಗ್ಯಾಕ ಅವ್ನ್ ಕಂಡ್ರವ್ರಿ?
ನಾನು ಅವನ್ ಕತಿ ಕೇಳಿ ಪಾಪ ಹೋಗ್ಲಿ ಬಿಡಂತಾನೆ ಬಿಟ್ಟಿದ್ದೆ. ಅವನ್ ಹಿಸ್ಟ್ರಿ ಗೊತ್ತಾದ್ಮೇಲೆ ಹೆಂಗ್ ಬಿಡಾಕಕ್ಕೇತಿ?
ಅಲ್ಲ, ನನ್ ಹಿಂದ್ ಬಿದ್ದಿದ್ದಕ್ಕ ಹಿಂಗ ದ್ಯಾಮವ್ವ ಬಂದಂಗ ಆಡಾಕತ್ತಿ, ಇನ್ನೇನ್ರ ನಿನ್ ಹಿಂದ್ ಬಿದ್ದಿದ್ರ?
ಸೌದತ್ತಿ ಎಲ್ಲವ್ವ ಮೈ ಮೇಲ ಬರ್ತಿದ್ಲು ನೋಡ. ಇವತ್ತೇನ್ರ ಅವ್ನ್ ಬಂದ ಅಂದ್ರ ನನ್ನ ಮುಂದ್ ಬಿಡ, ನಾನ್ ನೋಡ್ಕೋತೇನ ಅವನ್.
ಈಗರ ಎಲ್ ನನ್ ಮುಂದ್ ಬಿಟ್ಟಿ, ನೀನ ವಟ ವಟ ಅಂತ ಹಚ್ಚಿ ಅಲ್ಲ.
ಏನಂದಿ?
ಏನಿಲ್ಲ, ಹೋಗೋಣ ಬಾ ಅಂದೆ. ಹೋಗೋಣ.
ಹ್ಞೂ ಇಲ್ಲ ಕುಂತೇವಿ.
ಓಕೆ ಬೇಗ.
ಹೋಗ್ತೀರಿ?
ಹ್ಮ್ ಹಗಾರ್ ಹೋಗ್ ಬೇ.
ಹ್ಞೂ ಹ್ಞೂ ಹಗರ ಅಂತ ಹೇಳಿ.
ಹ್ಮ್ ಮುಂದಲ್ಲಿ ಪಾಚ್ ಗಟ್ಟೆ ಹಗಾರ್ ಹೋಗು.
ಹ್ಞೂ ಹ್ಞೂ ರೀ.
ನೋಡಿ ಇವ್ರ ರೇಣುಕಾ ಆಂಟಿ ಇದು ಬಂದಾರಲ್ಲ. ಏನ್ರಿ ರೇಣುಕಾ ಆಂಟಿ ಈ ಕಡೆ ಬಂದಿರಿ?
ಸುಮ್ಮನೆ ಬಂದೀವ್ರಿ ನಿಮ್ಮನ್ನ ನೋಡಕ್ಕೆ.
ಹ್ಮ್ ಗುಡಿಗೆ ಊಟಕ್ಕೆ ಹೊಂಟಾರ, ಹೆಂಗ ಹತ್ತಾರ ನೋಡಿ. ಸುಮ್ಮನೆ ನಮ್ಮನ್ನ ನೋಡಾಕ್ ಬಂದೇವಂತ. ಸಾಕಾತು.
ಲೀ, ಅವ್ರಿಬ್ರು ಇಲ್ಲೇ ಅದಾರ, ಇಲ್ಲೇ ಬರತ್ತಾರ.
ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು.
ಬರ್ಮ್ಯಾ, ಸ್ವಲ್ಪ ಜನ ಹುಡುಗಿಯರು ಬೆಳ್ಳಗಿದ್ರ ಸಾಕು, ತಮ್ಮನ್ ತಾವ ಹೀರೋಯಿನ್ ಅಂತ ತಿಳ್ಕೊಂತಾರ.
ಸ್ವಲ್ಪ ಜನ ತೆಳ್ಳಗದಿನಂತ ಗೊತ್ತಿದ್ರೆ ಸಾಕು, ತಮ್ಮನ್ ತಾವ ನುಗ್ಗಿಕಾಯಿ ಅನ್ಕೊಂತಾವ್.
ನುಗ್ಗಿಕಾಯಿ?
ಏ, ನಾವಿಲ್ಲೇನ್ ತರಕಾರಿ ವ್ಯಾಪಾರ ಮಾಡಕ್ ಬಂದಿಲ್ಲ. ನಮ್ ದೋಸ್ತ್ಗ ನುಗ್ಗಿಕಾಯಿ ಅನ್ಬಾಡ್ ನೀನ.
ಈ ಸುಮ್ನಿರ್ಲಿ, ಬಾ ಇಲ್ಲಿಂದ ಹೋಗೋಣ. ಪಾಪ ಅವ್ರು.
ಏನ್ ಪಾಪ ನಿತ್ಕೊ ಒಂದ್ ಏನಂತ ಕೇಳೇ ಬಿಡು ನೀವತ್ತ.
ಏ ಬಿಡ ಹೋಗ್ಲಿ, ಬಾ ನಾ ಹೋಗೋಣ.
ಏ, ನಾನ್ ನಿನ್ ಜೊತೆ ಮಾತಾಡಕ್ ಬಂದನಿಲ್ಲ, ಏನ್ ಹೊಂಟಿದಿ?
ಏ, ನಮ್ ದೋಸ್ತ್ ನಿನ್ ಜೊತೆ ಮಾತಾಡಕ್ ಬಂದಾನಿಲ್ಲ.
ಏ ಅಕ್ಕಿ ಜೊತೆ ಏನ್ ಮಾತಾಡ್ತೀರಿ? ನನ್ ಜೊತೆ ಮಾತಾಡ್ರಿ.
ನಿನ್ ಜೊತೆ ಏನ್ ಮಾತಾಡತಿ? ನಡೀತ. ನೀ ಏನ್ ದೊಡ್ಡ ಸುಂದ್ರಿ ಮಾಡೇನ ದಿನಾ ನಿನ್ನಿನ್ ಸುತ್ತಾಕ ಗಿಡ್ಡಿ?
ನಿನ್ನೇನ್ ಸುಂದ್ರನ್ ಮಾಡಿನ? ಎಡ್ಗಾಲೆ ತುಳಿದ್ರ ಕಾಲ್ ತಕೋಬೇಕು ಹಂಗದಿ ಸಗಣಿ ಮಾರಿಯವನ.
ಸಗಣಿ ಇದ್ದಂಗದ ನಿಲ್ಲೆ.
ಸುಮ್ಮರ್ಲೆ, ಸಗಣಿರ ಒಂದ್ ಲೆಕ್ಕಕ್ ಬೇಕು.
ಏ ನಾ ಆಕಿನ ಇಷ್ಟಪಡಕುಂತಾನಿ ಸರಿ ನೀನ?
ಆಕಿಗ್ ನೀ ಅಂದ್ರ ಇಷ್ಟ ಅಲ್ಲ, ನಿನ್ ನೋಡಿದ್ರ ಆಕಿಗೆ ವಾಂತಿ ಬರ್ತೈತಿ.
ಅಯ್ಯಯ್ಯ, ಮತ್ತೆ ನಿನ್ ಇಷ್ಟಪಡ್ಬೇಕ? ನಿನ್ ನೋಡಿದ್ರೆ ವಾಂತಿ ಸಹಿತ ಒಳ್ಳೆ ವಾಂತಿ ಮಾಡ್ಕೊಂತತಿ ಹಂಗದಿ.
ಯಪ್ಪ, ನಿನ್ನ ಮುಸುಳಿ ನೋಡಿದ್ರ ವಾಂತಿ ಸಹಿತ ಹೊಟ್ಟಾಗಿಂದ ಹೊರಗ್ ಬರಕ ನಾಚ್ಕೋತೈತಿ. ಎಲ್ಲಿ ಹೊರಗ್ ಬಂದ್ರ ಈ ದರಿದ್ರ ಮುಸುಳಿ ನೋಡ್ಬೇಕಲ್ಲ ಅಂತದ ಹಂಗದಿ ನೀನು.
ಏ ಮೂಲಂಗಿ ಮುಖದಕ್ಕೆ ರೊಟ್ಟಿ ಜೊತೆ ಹಚ್ಕೊಂಡ್ ತಿನ್ನ ಚಟ್ನಿ ಆಗಿದಿ, ಸುಮ್ಮನೆ ಹೋದಿ ಉಳ್ಕಂತಿ ಇಲ್ಲಿಂದ.
ಇಲ್ಲ ಅಂದ್ರೆ ಏನ ಏನ್ ಮಾಡ್ತಿದಿ? ಮೂಲಂಗಿಕ್ಕಿಂತ ಘಾಟ್ ಅದ ನಾನು. ಬಸ್ ಸ್ಟ್ಯಾಂಡ್ ಚಲೋ ಹುಡುಗಿರ್ ನೋಡಿದ್ರ ಸಾಕ, ಹಿಂದಿನ ಜಲ್ ಸುರ್ಸ್ಕೊಂತ ಬಂದ ಬಿಡ್ತಾವ್.
ಸುಮ್ಮನಿರಲಿ, ಜನ ಎಲ್ಲ ನೋಡಕತ್ತಾರ, ಎದಕ್ಕ ಬಾ ಹೋಗೋಣ.
ಏ ತಡಿಲೆ, ಊರಾಗ ಯಾರು ಹೇಳೋರ್ ಕೇಳೋರಿಲ್ಲ ಅಂತಂದು ಬಾಳ್ ನಡ್ಸ್ಯಾನ ನೀವ, ನೋಡ್ಕೊಂಡ ಬಿಡ್ತೇನೆ ನನ್ನ ಕೈನ.
ಏ ಬಾರ ಹೋಗೋಣ.
ಏ ಇರ್ಲಿ ಇರ್ಲಿ, ಏ ಬಿಡ್ಲಿ, ಏ ಬಿಡ್ಲಿ, ಅವಂಗ ಬಾಳ್ ಮಾಡತಾನ, ಅವ್ನ್ ವಿಚಾರ್ಸ್ಕೊಂಡು ಬರ್ತಾನ ಇವತ್ತ.
ಏ ಏ ಈ ಹೋಗೋಣ ಬಾರ.
ದೋಸ್ತ, ಆಕಿ ಹಿಂದ ಯಾವ ಹುಡುಗರು ಬಿದ್ದಿಲ್ಲಲ್ಲ, ಅದಕ್ಕೆ ಹೊಟ್ಟೆ ಉರಿ ಆಕಿಗೆ.
ಹೂಲೆ ಹೊಟ್ಟಿ ಉರಿ.
ಏನ ನನಗ್ ಹುಡುಗರು ಬಿಡಂಗಿಲ್ಲ, ನನಗ್ ಹುಡುಗರು ಬಿಡಂಗಿಲ್ಲ. ಲೇ ಇನ್ಸ್ಟಾಗ್ರಾಮ್ ಒಳಗ ಫಾಲೋ ರಿಕ್ವೆಸ್ಟ್ ಕಿಂತ ಮೆಸೇಜ್ ರಿಕ್ವೆಸ್ಟ್ ಜಾಸ್ತಿ ಅದ ನನಗ. ನನಕ್ಕಿಂತ ಸಣ್ಣ ಹುಡುಗರು ಸಹಿತ ಹೇಳ್ತಾರ ನಂಗ, ಅಕ್ಕ ನೀನೊಂದ್ ಎರಡು ವರ್ಷ ಸಣ್ಣಕ್ಕಾಗಿದ್ರ ನಾನ ನಿನಗ್ ಲೈನ್ ಹೊಡಿತಿದ್ದೆ ಅಂತಂದ. ಅಂತ ಸುಂದರ ಅದೇನ್ ನಾನು. ಲೇ ನಿಮ್ಮ ಸಂಧ್ಯಾ, ಮಕ್ಕೊಂಡಿರೋ ಹೆಣ್ಣುಲಿನ ಕೆಣಕಿಲೆ ಕೆರಳಿದ ಸರ್ಪ.
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಸರಿನಲ್ಲಿ ಏ ನೀ ಸರ್ಪ ಅದಿ ಅಂದ್ರ ನಾ ಗರ್ಭದಲ್ಲಿ ಗರ್ಜಿಸಿದ ಕರುಣ. ನಿಧಾನ್ರಿ ಡಾಕ್ಟ್ರ,
ಏನಾಗಿಲ್ಲ, ಏನಾಗಿಲ್ಲ,
ಉರಿ ಆಕತೈತ್ರಿ.
ಏನಾಗಿಲ್ಲ. ಹೆಂಗ್ ಬಿದ್ರಿ?
ಇವ ಎಲ್ಲಿ ಬೀಳ್ಬೇಕ್ರಿ ಡಾಕ್ಟ್ರ? ನಮ್ ಹುಡುಗಿ ದುಂಡಿ ಕಲ್ ತಗೊಂಡ್ ಹೀರಾಳಿ ಇವಂಗ.
ಏ ನಿಮ್ಮ ಅವನು ನನ್ನ ಮರ್ಯಾದೆ ತೆಗಿಯಾಕತ್ತಿ ಇಲ್ಲಿ. ಹಂಗೇನಿಲ್ರಿ ಡಾಕ್ಟ್ರ, ನಾನು ಇವ ಪಾರ್ಟಿಗೆ ಅಂತಂದು ಬೈಕ್ ತಗೊಂಡ್ ಹೊಂಟಿದ್ದೀವ್ರಿ, ಮುಂದೊಂದು ಬಿಳೇ ಹಂದಿ ಬಂತ್ರಿ ಅಡ್ಡ, ಗುದ್ದಿ ಬಿದ್ದೀವ್ರಿ ಅಷ್ಟೇ ರೀ.
ನಮ್ಮ ಊರಾಗ ಎಲ್ಲಿ ಅದು ಬಿಳಿ ಹಂದಿ?
ಐತ್ರಿ ಒಂದ್ ಜವಾರಿ ತಳಿದ.
ಹ್ಞೂನ್ರಿ, ಅದನ್ನ ಹೊಡ್ಯಾಕ ಸ್ಕೆಚ್ ಹಾಕ್ಯಾನ್ರಿ, ಯಾವಾಗ ಹೊಡಿತಾನ ಗೊತ್ತಿಲ್ಲ. ಡಾಕ್ಟ್ರ, ಇದು ಯಾಕ ರಗತ್ ಭಾಳ ಸೋರಾಕತೈತಿ, ದೊಡ್ಡ ಪಟ್ಟಿನಾರ ಹಾಕ್ರಿ.
ದೊಡ್ಡ ಪಟ್ಟಿ ಇಲ್ಲ ನಮ್ಮ ಕಡೆ.
ಏ ನನಗ್ ಗೊತ್ತಿಲ್ರಿ ಡಾಕ್ಟ್ರ, ದೊಡ್ಡದ ಹಚ್ಬೇಕು ನೀವು. ನೋಡ್ರಿ ಇಲ್ಲ ರಗತ್ ಹೆಂಗ್ ಸೋರಾಕತೈತಿ, ಹಂದಿ ಬರೋಬ್ರಿ ಗುದ್ದೈತ್ರಿ ಡಾಕ್ಟ್ರ.
ಆಯ್ತು ತಡಿ, ಹಂಗ ದೊಡ್ಡ ಪಟ್ಟಿ ಹಚ್ತೇನೆ.
ಹಾ ಈಗ ರಗತ್ ನಿಂತ್ ನೋಡ್ರಿ ಡಾಕ್ಟ್ರ. ಅಪ್ಪ ದೋಸ್ತ, ಒಂದ್ಸರಿ ನನ್ ತಲೆ ಹೊಡೆದ್ ಮಾತ್ರಕ್ಕ ಅಲಾಲ್ ಟೋಪಿ ಹಾಕೊಂಡ್ ಗಲ್ ಗಲ್ಲಿ ತಿರ್ಗೋ ಕಂತ್ರಿ ಕಚ್ಚಿ ಗುಂಡ ರೌಡಿ ಅಂತ ತಿಳ್ಕೊಂಡಳಾಕಿ. ಹುಲಿ ಹೆಣ್ಣುಲಿ
ಗಂಡುಲಿಲೇ.
ಹಾ ಅದ ದೋಸ್ತ, ಎಷ್ಟ್ ಗಂಟೆಗೆ ಬರ್ತಾಳೆ ಆಕಿ?
ಹಾ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆ ಶಾಲಿ ಅಂತ ಸಿಗ್ತಾಳ.
ಬಿಡೋದ್ ಬೇಡ, ನಾ ಬಿಡೋದಿಲ್ಲ ಆಕಿನ, ನನ್ನ ತಲೆ ಹೊಡೆದಳ, ಬಿಡೋದ್ ಬೇಡ, ಬಾ ಹೋಗೋಣ.
ಹೋಗ ನಡಿ ಅವನವನು ಹೆಣ ಹೊಡ್ತಾಳೆ ಆಕಿ ನಿಂದ.
ಇವ್ರ ಬೋಣಿ ಕೊಳಿದಂಗ ಹೋದ್ರಲ್ಲಿ ಇವ್ರು.
ಯವ್ವ ನಿನ್ ಹೆಂಗ್ ಹೊಡೆದಿಲ್ಲ ಯವ್ವ ಅವನಿಗೆ, ಅವ ಏನ್ ಅದಾನ ಸತ್ತಾನ ಯಾರಿಗ್ ಗೊತ್ತು.
ಏ ಅದಕ್ಕೇನಕ್ಕೈತಿ, ಬದುಕಿರ್ತತಿ. ಯಾವ್ದಾರ ದವಾಖಾನೆ ಕರ್ಕೊಂಡ್ ಹೋಗಿರ್ತಾನ, ಒಂದ್ ಬ್ಯಾಂಡೇಜ್ ಪಟ್ಟಿ ಹಚ್ಕೊಂಡ್ ಕರ್ಕೊಂಡ್ ಬಂದಿರ್ತಾರ ಅಷ್ಟ.
ಲೀ ಇಲ್ಲೇ ಅದಾರಲ್ಲಿ ಬಂದ್ರ ಅವ್ರು.
ತಗೋಲೆ ದೊಡ್ಡ ಕಲ್ಲ,
ಏ ನಿನ್ನಾಗಿ ಚಕ್ಕಾಗಿಲ್ಲನ, ಬಾ ಹೋಗ್ ಮಾತಾಡೋಣ ಅಷ್ಟ ಈಗ.
ದಿನ ಒಂದಕ್ಕೂ ಬೆನ್ನ ಹತ್ತಾರ, ಕೇಳು ಬಿಡು ಬಾತಿ ಏನಂತ ಅವ್ರದ್ದು. ಯಾಕ ನಿನ್ನೆ ಕೊಟ್ಟಿದ್ ಸಾಕಾಗಿಲ್ಲನ, ಇವತ್ತು ಬಿಸಿ ಮುಟ್ಟಿಸ್ಬೇಕೇನ?
ಏ ಹೊಡಿಯ ಹೊಡಿ, ನಿನ್ನೇನೋ ಸೈಲೆಂಟ್ ಆಗಿದ್ಯಾ ಹೊಡ್ದಿ, ಈಗ ಹೊಡಿ ಹೊಡಿಯ ಹೊಡಿ ನೋಡ ಬಾಯ್ ಹೆಂಗ್ ಗೊತ್ತ ಹೆಂಗ ಸೈಲೆಂಟ್ ಆದ್ಲೇ ದೋಸ್ತ.
ಹಾಂ
ನಿನ್ನ ಹಂಗ ಬೆನ್ನು ಹೊಡೆದಿ ಬದುಕೆಂದೆ, ಇನ್ನ ಸ್ವಲ್ಪ ಕೆಳಗ್ ಹೊಡೆದಿದ್ರ ಬ್ಯಾರೆನ ಇತ್ತ.
ಯಾಕ?
ಕೆಳಗ ಕುರಾಗೈತಿ.
ಸಂಬಂಧ ಮಾಡ್ಕಲೆ ನೋಡ, ನಾ ಆಕಿ ಜೊತೆ ಪರ್ಸನಲ್ ಮಾತಾಡ್ಬೇಕು. ನೀ ಇಲ್ಲಿಂದ ಹೋದ್ರೆ ಭಾಳ ಚಲೋ.
ನನ್ ದೋಸ್ತ ಅದಾಳಕಿ, ಏನೇ ಇದ್ರು ನನ್ನ ಹತ್ರ ಹೇಳು.
ನಿನ್ನ ಮುಂದೆ ಹೇಳಕ್ಕಾಗಲ್ಲ, ಯಾಕಂದ್ರೆ ನಂದು ಆಕಿದ ಪರ್ಸನಲ್ ಐತಿ ಇಲ್ಲಿ.
ಹಂಗಂದ್ರ ಇಲ್ಲೇ ಹೇಳು.
ಹ್ಞೂ ಸರಿ ನೋಡ್ ಗಿಡ್ಡಿ, ಎರಡು ತಿಂಗಳಾತ ನಾ ನಿನ್ನ ಹಿಂದೆ ಸುತ್ತಾಡಕುಂತ, ನಿನಗೆ ನಾ ಇಷ್ಟನ ಇಲ್ಲ, ಡೈರೆಕ್ಟಾಗಿ ಹೇಳ.
ಚಿನ್ ಟಬಾಕ್ ಡಮ್ ಡಮ್ ಸಟ್ ಪಟ್ ದುಡುಮ್ ಯಾರ ಒಂದ್ ಹೇಳುವ ಹೊಕ್ಕವೆ ತಗ.
ನೋಡ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಕ್ ಹೋಗ್ಬೇಡ, ಯಾರಾಗ ಒಂದ್ ಹೇಳ. ನೀ ಹೂ ಅಂದ್ಯಾ ಸೈಲೆಂಟಾಗಿ ಹನುಮಪ್ಪ ಗುಡಿ ಕರ್ಕೊಂಡೋಗಿ ಭರ್ಜರಿಯಾಗಿ ತಾಳಿ ಕಟ್ತಾನೆ.
ಆತ್ ನಿಂದ? ಏ ನಾ ಹೇಳ್ತೇನೆ ಇರ್ಲಿ,
ಸ್ವಲ್ಪ ಮಾತಾಡಕ್ ಟೈಮ್ ಕೊಡ್ತೀಯ ಆಕಿಗೆ? ನಾ ಆಕಿಗೆ ಪ್ರಪೋಸ್ ಮಾಡೀನಿ, ನಿನಗಲ್ಲ.
ನಂಗೆ ಯೋಚನೆ ಮಾಡಕ್ ಸ್ವಲ್ಪ ಟೈಮ್ ಬೇಕು.
ಯೋಚನೆ ಮಾಡಕ್ ಟೈಮ್ ಬೇಕ? ಅವನು ಮುಸುಡಿ ನೋಡ್ಲೆ, ಕ್ಯೂ ಚಿಟ್ಟಿದ್ ಹುಣಸೆ ಹಣ್ಣಾಗ್ಯಾನ. ನೀ ಏನ್ರ ಅವ್ನ್ ಲವ್ ಮಾಡಿದೆ ಅಂದ್ರ ಬಾದಾಮಿ ಹಾಲ್ನಾಗ ಸಗಣಿ ಮಿಕ್ಸ್ ಮಾಡ್ದಂಗ ಆಕೇತಿ.
ಏ ಸಗಣಿ ಅಂತಂದ ಆಕಿಗೆ ಅನ್ಬೇಡ, ಬೇಕಾದ್ರೆ ನನಗನ್ನ ನಾ ತಡ್ಕಂತಾನೆ.
ಹೇ ನಿನಗ ಅಂದಿದ್ ಮತ್ ನಾ.
ನನಗ ಸಗಣಿ ಅಂತಾಳಲೆ ಯಾಕ ಬಾಳ ಆತ್ ನಿಂದ.
ಏ ನಡಿಯಲೇ
ನೀ ನಡಿಯೇ
ಬಾ,
ಬಿಡ.
ಕೈ ಬಿಡಾಕಿದ.
ಹಿಡ್ಕೊಂಡಿದ್ದ ನಿನ್ನ ಕೈಯಲ್ಲ, ನಮ್ ಹುಡುಗಿ ಕೈ.
ನಿಮ್ ಹುಡುಗನಾಕ ದೇವ್ರನ್ ಹಣಿ ಮೇಲೆ ನಿನಗ ಸ್ಟ್ಯಾಂಪ್ ಒತ್ತಿಸ್ ಕಳ್ಸಾನೇನ?
ದೇವ್ರ ಹಣಿ ಮ್ಯಾಗ ಅಷ್ಟ ಅಲ್ಲ, ಹೃದಯದಾಗ ಆಕಿ ಹೆಸರು ಸ್ಟ್ಯಾಂಪ್ ಹೊತ್ತೇನ, ಬಿಚ್ಚಿ ತೋರಿಸ್ತೇನ.
ಕಂಡೇನೋ ಕುಡ್ದಾಗೆಲ್ಲ ಊರ್ ಹುಡುಗರ ಹೆಸರು ನೀನ್ ಎದಿ ಮೇಲೆ ಇರ್ತೈತೆ ಅಂತಂದ
ಹ ಯಾಕ ಮಾತ್ ಬಾಳ ಅದು ನಿನ್ವ.
ಮಾತ್ನ ಬಗ್ಗು ಮಗಳೆಲ್ಲ ಕೈ ಬಿಡಾಕಿದ.
ನೀ ಬಿಡು ಕೈ.
ಏ ಬಿಡ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.